ಎಪಿಡಿ ಸಂಸ್ಥೆಯಿಂದ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರಿಗೆ ಒಂದು ದಿನದ ಸಾಮರ್ಥ್ಯ ನಿರ್ಮಾಣ ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಯಾದಗಿರಿ ತಾಲೂಕಿನ ಜಿಲ್ಲಾ ಸ್ತ್ರೀಶಕ್ತಿ ಭವನದಲ್ಲಿ ಎಪಿಡಿ ಸಂಸ್ಥೆಯಿಂದ ಆಯೋಜಿಸಿದ ಒಂದು ದಿನದ ಕಾರ್ಯಕ್ರಮವನ್ನು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿ ಡಾಕ್ಟರ್ ಮಹೇಶ್ ಬಿರಾದಾರ್ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಹನುಮಂತರೆಡ್ಡಿ, ಎಪಿಡಿ ಸಂಸ್ಥೆಯ ಕಾರ್ಯಕ್ರಮ ವ್ಯವಸ್ಥಾಪಕರು ಸಂಪ್ರೀತಾ ದೇವಪುತ್ರ ಹಾಗೂ ಇನ್ನಿತರರು ಸೇರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಡಿಎಚ್ಒ ಡಾಕ್ಟರ್ ಮಹೇಶ್ ಬಿರಾದಾರ್ ಮಾತನಾಡಿ, ಎಪಿಡಿ ಸಂಸ್ಥೆಯವರು ವಿಕಲಚೇತನರ ಅಭಿವೃದ್ಧಿಗಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತಿದ್ದಾರೆ ಹಾಗೂ ಅವರ ಅನುಕೂಲಕ್ಕಾಗಿ ಸಾಧನೆ ಸಲಕರಣೆಯನ್ನು ನೀಡುತ್ತಿದ್ದಾರೆ. ಇದು ತುಂಬ ಖುಷಿಯ ವಿಷಯ ಎಂದು ಹೇಳಿದರು ಮತ್ತು ಇವತ್ತಿನ ಈ ತರಬೇತಿಯನ್ನು ಎಲ್ಲರೂ ಚೆನ್ನಾಗಿ ಅರ್ಥೈಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ತರಬೇತಿಯನ್ನು ರಮೇಶ್ ಮಾನೆ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಜ್ಯೋತಿ, ಭೂಮಿಕಾ, ಶರಣಮ್ಮ, ಮೋಹನ, ಮಲ್ಲಿಕಾರ್ಜುನ, ಶೈಲಜಾ, ಭಾಗ್ಯಲಕ್ಷ್ಮಿ ಇನ್ನಿತರರು ಉಪಸ್ಥಿತರಿದ್ದರು.
ಆದರೆ ಇನ್ನೂ ಹಲವು ಜನರ ಕಡೆ, ಬಹಳಷ್ಟು ಜನರ ಕಡೆ ಇನ್ನು U D I D cards ಅನ್ನ ಮಾಡಿಸ್ಕೊಂಡಿಲ್ಲ. ಅದಕ್ಕಾಗಿ ಅದರ ಬಗ್ಗೆ ಅವೇರ್ನೆಸ್ ನೀವು ಕ್ರಿಯೇಟ್ ಮಾಡಿ, ಅದರ ಬಗ್ಗೆ ಅರಿವು ಮೂಡಿಸಿ, ಆ ಏನ ವಿಕಲ ವಿಕಲಚೇತನರಿದ್ದಾರೆ ಅವರಿಗೆಲ್ಲ ಹೇಳಿ, ನಮ್ಮ ತಾಲೂಕು ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅವರಿಗೆ ಕಳಿಸೋದ್ರ ಮುಖಾಂತರ ಅಲ್ಲಿ ಯು ಡಿ I D ಕಾರ್ಡ್ಸ್ಗಳನ್ನ ಮಾಡಿಸ್ಬೇಕು ಎಲ್ಲರೂ ಕಡ್ಡಾಯವಾಗಿ. ಆ, ಮತ್ತೆ ಅನೇಕ ಜನರಿಗೆ ಅದರ ಬಗ್ಗೆ ಗೊತ್ತಿಲ್ಲ. ಅವರಿಗೆ ಮನೆ ಸಿಗ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಅವರಿಗೆ ವೀಲ್ ಚೇರ್ ಕೊಡ್ತಕ್ಕಂಥದ್ದು ಇರ್ಬೋದು, ಹಿಯರಿಂಗ್ ಏಡ್ಸ್ ಕೊಡ್ತಕ್ಕಂಥದ್ದು ಇರ್ಬೋದು. ನಮ್ಮ ಎ ಪಿ ಡಿ ಸಂಸ್ಥೆ ತುಂಬಾನೇ ಏನಂತಂದ್ರೆ ಆ, ಎಲ್ಲ.
Mendu news network, ಸತ್ಯದ ಕನ್ನಡಿ.